ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ದೇಹದ ತೂಕವನ್ನು ಕಡಿಮೆ ಮಾಡುವಂಥ ಪ್ರಮುಖ ಆಹಾರ ಪದಾರ್ಥಗಳ ಬಗ್ಗೆ ಮಾಹಿತಿಯನ್ನು ನೋಡೋಣ. ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳುವಂಥದ್ದು ದೊಡ್ಡ ಸವಾಲಿನ ಒಂದು ವಿಷಯ ಆಗಿದೆ ಇವತ್ತಿನ ದಿನಮಾನಗಳಲ್ಲಿ. ಕಾರಣ ನಮ್ಮ ಆಹಾರ ಪದ್ಧತಿಯಲ್ಲಿ ಬದಲಾವಣೆಯಾಗಿರುವಂಥದ್ದು, ದಿನಚರ್ಯಗಳಲ್ಲಿ ಬದಲಾವಣೆಯಾಗಿರುವಂಥದ್ದು. ಈ ಕಾರಣದಿಂದ ಎಲ್ಲರಿಗೂ ಇವತ್ತು ಈ ಬೊಜ್ಜಿನ ಸಮಸ್ಯೆ, ಅತಿಯಾದ ಸ್ಥೂಲ ದೇಹದ ಸಮಸ್ಯೆ ಇವತ್ತು ತುಂಬ ಜನರಲ್ಲಿ ಕಾಡುವಂಥ ಒಂದು ಸಾಮಾನ್ಯ ಸಮಸ್ಯೆಯಾಗಿ ಪರಿಗಣಿಸಲಾಗ್ತಾ ಇದೆ. ಹಾಗಾದರೆ ಈ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಸಹಜವಾಗಿ ಸಿಗುವಂಥ ಈ ಆಹಾರ ಪದಾರ್ಥಗಳು, ಪ್ರತಿಯೊಬ್ಬರು ಮನೆಯಲ್ಲಿ ಉಪಯೋಗಿಸುವಂಥ ಈ ಆಹಾರ ಪದಾರ್ಥಗಳನ್ನು ಬಳಸುವ ವಿಧಾನಗಳನ್ನು ಬದಲಾಯಿಸಿಕೊಂಡು ಉಪಯೋಗಿಸಿದರೆ ಹೇಗೆಲ್ಲ ಇದರಿಂದ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬಹುದು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಮೊದಲನೇದಾಗಿ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಪ್ರಮುಖವಾಗಿ ಕೆಲವಷ್ಟು ಆಹಾರ ಪದಾರ್ಥಗಳನ್ನು ನಾವು ದಿನನಿತ್ಯ ಬಳಸೋದನ್ನು ರೂಢಿ ಮಾಡ್ಕೊಳ್ಬೇಕು. ಅದರಲ್ಲಿ ಪ್ರಮುಖವಾಗಿ ನಾನು ಜೇನು ಏನು ಮಾಡ್ತದೆ ಅಂತ ಹೇಳಿದ್ರೆ ನಿಸರ್ಗದಲ್ಲಿ ಸಿಗುವಂಥ ಒಂದು ಸಹಜ ಅದು ಅಮೃತ ಅಂತ ಹೇಳ್ಬೋದು. ಹಲವಾರು ರೀತಿಯ ಆರೋಗ್ಯದ ಲಾಭಗಳನ್ನ ಇದು ಕೊಡ್ತದೆ. ಆ್ಯಂಟಿ ಬ್ಯಾಕ್ಟೀರಿಯಲ್ ಒಂದು ಪ್ರಾಪರ್ಟಿ ಇರೋದು, ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಇರ್ಬೋದು, ವೈರಸ್ಗಳ ವಿರುದ್ಧ ನಮ್ಮನ್ನ ರಕ್ಷಿಸ್ತದೆ. ಹಾಗೆ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ, ಫ್ಯಾಟ್ ಬರ್ನರ್ ಆಗಿ ಕೆಲಸ ಮಾಡ್ತದೆ. ಹೀಗಾಗಿ ಪ್ರತಿನಿತ್ಯ ರಾತ್ರಿ ಮಲಗೋಕಿನ ಮುಂಚಿತವಾಗಿ ಒಂದು ಸ್ಪೂನು ಜೇನುತುಪ್ಪವನ್ನು ಸೇವಿಸಿ ಮಲಗೋದ್ರಿಂದ ದೇಹದ ತೂಕವನ್ನು ಕಡಿಮೆ ಮಾಡಬಹುದು. ಇದೇನು ಮಾಡ್ತದೆ, ನಮ್ಮ ಮೆಟಾಬಾಲಿಕ್ ಫಂಕ್ಷನ್ನ ಇನ್ಕ್ರೀಸ್ ಮಾಡಿ ಫ್ಯಾಟನ್ನು ಬರ್ನ್ ಮಾಡಲಿಕ್ಕೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ಚಿಯಾ ಸೀಡ್ಸ್ ಅಂತೂ ಇವತ್ತು ಈ ಡಯಟ್ ಒಂದು ಚಾರ್ಟಲ್ಲಿ ಪ್ರತಿಯೊಬ್ಬರ ಒಂದು ಡಯಟ್ ಚಾರ್ಟಲ್ಲಿ ಈ ಚಿಯಾ ಸೀಡ್ಸ್ ಇದ್ದೇ ಇರ್ತದೆ. ಚಿಯಾ ಸೀಡ್ಸ್ ಏನು ಮಾಡ್ತದೆ ಅಂತ ಹೇಳಿದ್ರೆ ಇದನ್ನು ಸೇವಿಸಿದವಾಗ ನಮಗೆ ಹಸಿವು ಕಟ್ತದೆ, ಹಸಿವು ಜಾಸ್ತಿ ಆಗೋದಿಲ್ಲ. ದೇಹಕ್ಕೆ ಬೇಕಾದಂತಹ ಪ್ರೋಟೀನ್ ಆಗಿರ್ಬೋದು, ವಿಟಮಿನ್ಗಳನ್ನಾಗಿರ್ಬೋದು, ದೇಹಕ್ಕೆ ಬೇಕಾದಂತಹ ಪೋಷಕ ತತ್ವಗಳನ್ನ ಒದಗಿಸೋದ್ರಲ್ಲಿ ಇದು ಪ್ರಮುಖ ಪಾತ್ರ ವಹಿಸ್ತದೆ. ಹೀಗಾಗಿ ಏನಾಗ್ತದೆ, ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಿದವಾಗ ಏನಾಗ್ತದೆ, ನಮಗೆ ಹೊಟ್ಟೆ ತುಂಬಿದಂಥ ಅನುಭವ ಆಗ್ತದೆ. ಹೀಗಾಗಿ ಕಡಿಮೆ ಪ್ರಮಾಣದ ಆಹಾರ ದೇಹವನ್ನು ಸೇರೋದ್ರಿಂದ, ಜೊತೆಗೆ ಎಲ್ಲ ರೀತಿಯ ಪೋಷಕ ತತ್ವಗಳು ದೇಹಕ್ಕೆ ಸಿಗೋದ್ರಿಂದ ಏನಾಗ್ತದೆ, ಈ ಚಿಯಾ ಸೀಡ್ಸ್ ಏನಾಗ್ತದೆ, ದೇಹದ ತೂಕವನ್ನು ಕಡಿಮೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಇನ್ನು ಇದರ ಜೊತೆಗೆ ತುಪ್ಪ, ದೇಸಿ ಹಸುವಿನ ತುಪ್ಪ. ದೇಸಿ ಹಸುವಿನ ತುಪ್ಪವನ್ನು ಬಳಸೋದ್ರಿಂದ ಏನಾಗ್ತದೆ, ದೇಹದ ತೂಕ ಕಡಿಮೆ ಆಗ್ತದೆ. ನೆನಪಿರಬೇಕು, ದೇಸಿ ಹಸುವಿನ ತುಪ್ಪವನ್ನು ಬಳಸಬೇಕು. ಈ ಪ್ಯಾಕ್ಡ್ ಐಟಮ್ಗಳನ್ನು, ಪ್ಯಾಕೇಜ್ ಆಗಿ ಬಂದಿರುವಂಥ, ಪ್ಯಾಕ್ ಆಗಿ ಬಂದಿರುವಂಥ ತುಪ್ಪಗಳನ್ನು ಉಪಯೋಗಿಸೋದ್ರಿಂದ ಯಾವುದೇ ಕಾರಣಕ್ಕೂ ನಿಮ್ಮ ದೇಹದ ತೂಕ ಇಳಿಯೋದಿಲ್ಲ, ಇನ್ನೂ ಹೆಚ್ಚಾಗ್ತದೆ ಹೊರತು ಕಡಿಮೆ ಆಗೋದಿಲ್ಲ. ಯಾಕಂದರೆ ಇದರಲ್ಲೆಲ್ಲ ಆರ್ಟಿಫಿಷಿಯಲ್ ಆಗಿ ಫ್ಯಾಟ್ಗಳು ಮತ್ತು ನ್ಯೂಟ್ರಿಷನ್ನು ವ್ಯಾಲ್ಯೂಗಳು ಹೆಚ್ಚಾಗಿರ್ತದೆ. ಅದರ ಜೊತೆಗೆ ಇದು ಡಾಲ್ಡಾದಿಂದ ಮಾಡಿರೋದ್ರಿಂದ ಯಾವುದೇ ರೀತಿ ಒಂದು ಆರೋಗ್ಯದ ಲಾಭಗಳು ನಮಗೆ ಸಿಗೋದಿಲ್ಲ. ದೇಹದ ತೂಕ ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ನಿಮಗೆ ಸಹಜವಾಗಿ ನೈಸರ್ಗಿಕವಾಗಿ ಸಿಗುವಂಥ ದೇಸಿ ಹಸುವಿನ ತುಪ್ಪವನ್ನು ಬಳಸೋದ್ರಿಂದ ದೇಹದ ತೂಕ ಕಡಿಮೆ ಆಗ್ತಾ ಬರ್ತದೆ. ನಿಮ್ಮ ಆಹಾರದಲ್ಲಿ ತುಪ್ಪವನ್ನು ನೀವು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ದೇಹದ ತೂಕವನ್ನು ನೀವು ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ಜೀರಿಗೆ ಕೂಡ ಆಹಾರದಲ್ಲಿ ನೀವು ರೂಢಿಸ್ಕೊಳ್ಳೋದ್ರಿಂದ ನೋಡಿ, ನಾವು ಪ್ರತಿ ಆಹಾರವನ್ನು ಈ ಒಗ್ಗರಣೆಗೆ ನಾವು ಜೀರಿಗೆ ಸಾಸಿವೆಯನ್ನು ಸಹಜವಾಗಿ ಬಳಸ್ತೀವಿ. ಕಾರಣ ಏನಂತ ಹೇಳಿದ್ರೆ ನಮ್ಮ ಜೀರ್ಣಶಕ್ತಿನ ಚೆನ್ನಾಗಿಡ್ತದೆ ಅನ್ನೋ ಕಾರಣಕ್ಕೆ ಪ್ರತಿಯೊಂದು ಆಹಾರದ ಒಗ್ಗರಣೆಗೆ ನಾವು ಜೀರಿಗೆ, ಸಾಸಿವೆ, ಕರಿಬೇವು ಈ ರೀತಿ ಪದಾರ್ಥಗಳನ್ನ ಬಳಸಿ ಒಗ್ಗರಣೆ ಹಾಕೋದನ್ನು ನಾವು ಮೊದಲಿಂದನೂ ಈ ಆಹಾರದ ಒಂದು ಸಂಸ್ಕೃತಿಯಲ್ಲಿ ರೂಢಿಸ್ಕೊಂಡು ಬಂದಿದ್ದೇವೆ. ಹಲವಾರು ರೀತಿಯ ಆರೋಗ್ಯದ ಲಾಭಗಳು ಇದರಿಂದ ಸಿಗ್ತದೆ. ಜೀರಿಗೆ ಏನು ಮಾಡ್ತದೆ, ನಮ್ಮ ಮೆಟಾಬಾಲಿಕ್ ಫಂಕ್ಷನ್ನ ಇನ್ಕ್ರೀಸ್ ಮಾಡ್ತದೆ. ಅದರ ಜೊತೆಗೆ ಜೀರ್ಣಶಕ್ತಿ ಚೆನ್ನಾಗಿ ಆಗೋದ್ರಿಂದ ಏನಾಗ್ತದೆ, ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಿ ಅಲ್ಲಿ ಫ್ಯಾಟ್ ಅಕ್ಯುಮುಲೇಷನ್ನ ಒಂದು ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಹೀಗಾಗಿ ಏನಾಗ್ತದೆ, ಜೀರಿಗೆ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ ಮತ್ತು ಮಲಬದ್ಧತೆ ಸಮಸ್ಯೆಯನ್ನು ಕಡಿಮೆ ಮಾಡೋದ್ರಿಂದ ಸಹಜವಾಗಿ ನಮ್ಮ ದೇಹದ ತೂಕ ಕಡಿಮೆ ಆಗ್ತದೆ. ಆ್ಯಂಟಿ ಆಕ್ಸಿಡೆಂಟ್ನ ಪ್ರಮಾಣ ಇರೋದ್ರಿಂದ ದೇಹದ ಕಲ್ಮಶವನ್ನು, ದೇಹದಲ್ಲಿರುವಂಥ ಒಂದು ಅಂಶವನ್ನು, ಟಾಕ್ಸಿನನ್ನು ಹೊರ ಹಾಕೋದ್ರಿಂದ ಸಹಜವಾಗಿ ದೇಹ ಏನಾಗ್ತದೆ, ಸ್ಥೂಲಕಾಯ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಬೆಟ್ಟದ ನೆಲ್ಲಿಕಾಯಿ ಕೂಡ ದೇಹದ ತೂಕವನ್ನು ಕಡಿಮೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಪ್ರತಿನಿತ್ಯ ನೀವು ಬೆಳಗ್ಗೆ ಎದ್ದ ತಕ್ಷಣ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ನಿಮ್ಮ ದೇಹದ ತೂಕ ಕಡಿಮೆ ಆಗ್ತಾ ಬರ್ತದೆ. ಕಾರಣ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಇರೋದ್ರಿಂದ ದೇಹದ ಟಾಕ್ಸಿನನ್ನು ಹೊರಗೆ ಹಾಕ್ತದೆ, ಅಜೀರ್ಣದ ಸಮಸ್ಯೆಯನ್ನು ನಿವಾರಣೆ ಮಾಡ್ತದೆ. ಇವೆರಡೂ ಚೆನ್ನಾಗಿದ್ದರೆ ಆಟೋಮೆಟಿಕ್ಕಾಗಿ ನಮ್ಮ ದೇಹದ ತೂಕ ಕಡಿಮೆ ಆಗ್ತದೆ. ಹೀಗಾಗಿ ಏನು ಮಾಡಬೇಕು, ನಾವು ಈ ಆಮ್ಲ ಜ್ಯೂಸಿನ ರೂಢಿಯನ್ನು ನಾವು ಪ್ರತಿನಿತ್ಯ ಇಟ್ಕೊಳ್ಬೇಕು. ಇನ್ನು ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಅಂತ ನಾವು ಹೇಳ್ತೀವಿ. ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಫೈಬರ್ನ ಅಂಶ ಹೆಚ್ಚಾಗಿರ್ತದೆ ಮತ್ತು ಫ್ಯಾಟ್, ಕಾರ್ಬೋಹೈಡ್ರೇಟ್ನ ಪ್ರಮಾಣ ಕಡಿಮೆ ಇರ್ತದೆ. ಹೀಗಾಗಿ ಏನಾಗ್ತದೆ, ಇದು ನಮ್ಮ ದೇಹಕ್ಕೆ ಬೇಕಾದಂತಹ ಅವಶ್ಯಕ ಪೋಷಕಾಂಶಗಳನ್ನು ಒದಗಿಸುವುದರ ಜೊತೆಗೆ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಮತ್ತು ಇದೇನು ಮಾಡ್ತದೆ ಅಂತ ಹೇಳಿದ್ರೆ ಸೇವಿಸಿದ ತಕ್ಷಣ ಏನಾಗ್ತದೆ, ಹೊಟ್ಟೆ ತುಂಬಿದಂಥ ಅನುಭವ ಆಗ್ತದೆ. ಅಂದರೆ ಇಲ್ಲಿ ಕ್ವಾಂಟಿಟಿ ಆಫ್ ಫುಡ್ ಏನಾಗ್ತದೆ, ಕಡಿಮೆ ಆಗ್ತದೆ. ಸೇವಿಸುವಂಥ ಆಹಾರದ ಪ್ರಮಾಣ ಏನಾಗ್ತದೆ, ಕಡಿಮೆ ಆಗ್ತಾ ಬರ್ತದೆ. ಒಂದು ಹೆಚ್ಚು ನ್ಯೂಟ್ರಿಷನ್ ಇರುವಂತಹ ಆಹಾರ ದೇಹಕ್ಕೆ ಸೇರ್ತದೆ. ಅದರ ಜೊತೆಗೆ ಹೆಚ್ಚು ಆಹಾರ ಪ್ರಮಾಣದ ಆಹಾರ ಏನಾಗ್ತದೆ, ಆಹಾರದ ಒಂದು ಪ್ರಮಾಣ ಏನಾಗ್ತದೆ, ಅದು ಕಡಿಮೆ ಆಗ್ತಾ ಬರ್ತದೆ. ಇದರಿಂದ ಸಹಜವಾಗಿ ನಮ್ಮ ಕೊಬ್ಬು ಕರಗ್ತಾ ಬರ್ತದೆ. ಯಾವೆಲ್ಲ ತರಕಾರಿಗಳು, ಈ ಮೂಲಂಗಿ ಆಗಿರಬಹುದು, ಕ್ಯಾಬೇಜ್ ಆಗಿರಬಹುದು, ಬ್ರೊಕೊಲಿ ಅಂತ ಹೇಳ್ತೀವಿ, ಈ ಸ್ಪ್ರೌಟ್ಸ್ ಐಟಮ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಏನಾಗ್ತದೆ, ದೇಹಕ್ಕೆ ಬೇಕಾದಂತಹ ಎಲ್ಲ ಪೋಷಕ ತತ್ವಗಳನ್ನ ಒದಗಿಸೋದರ ಜೊತೆಗೆ ಏನು ಮಾಡ್ತದೆ, ಅವಶ್ಯಕ ಇರುವಂಥ ಪೋಷಕ ತತ್ವಗಳನ್ನ ಒದಗಿಸೋದರ ಜೊತೆಗೆ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ, ಫ್ಯಾಟನ್ನು ಕಡಿಮೆ ಮಾಡಲಿಕ್ಕೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇವೆಲ್ಲವೂ ಕೂಡ ನಾವು ಈ ರೀತಿ ಆಹಾರ ಪದ್ಧತಿಯನ್ನು, ಈ ರೀತಿ ಆಹಾರಗಳನ್ನು ನಾವು ದಿನನಿತ್ಯದ ಒಂದು ಆಹಾರ ಪದ್ಧತಿಯಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬಹುದು. ಇದರ ಜೊತೆಗೆ ನಾವೇನು ಮಾಡಬೇಕು, ನಿಯಮಿತ ಪ್ರಮಾಣದ ಯೋಗವನ್ನು ಮಾಡುವಂಥದ್ದು, ಆಸನಗಳನ್ನು ಮಾಡುವಂಥದ್ದು, ಪ್ರಾಣಾಯಾಮಗಳನ್ನು ಮಾಡುವಂಥದ್ದು ರೂಢಿಯಲ್ಲಿ ಇಟ್ಕೊಳ್ಬೇಕು. ದೈಹಿಕ ಒಂದು ಚಟುವಟಿಕೆ ಇರಬೇಕು. ಯಾವೆಲ್ಲ ಆಸನಗಳು ಮಾಡಬೇಕು ಅನ್ನೋ ಪ್ರಶ್ನೆಗಳು ಕಾಡ್ತಾ ಇರ್ತದೆ. ನೀವೇನು ಮಾಡಬೇಕು, ಅದು ಇದನ್ನು ತುಂಬ ತಲೆ ಕೆಡಿಸ್ಕೊಳ್ದೇನೆ ಸೂರ್ಯ ನಮಸ್ಕಾರವನ್ನು ರೂಢಿ ಮಾಡ್ಕೊಳ್ಬೇಕು. ಯಾಕೆಂದರೆ ಸೂರ್ಯ ನಮಸ್ಕಾರದಲ್ಲಿ ಎಲ್ಲ ರೀತಿಯ ಒಂದು ಆಸನಗಳು ಬರ್ತದೆ. ಫಾರ್ವರ್ಡ್ ಬೆಂಡಿಂಗ್ ಆಗಿರ್ಬೋದು, ಬ್ಯಾಕ್ವರ್ಡ್ ಬೆಂಡಿಂಗ್ ಆಗಿರ್ಬೋದು, ಹೊಟ್ಟೆಗೆ ಸಂಬಂಧಪಟ್ಟಂತಹ ಆಸನಗಳಾಗಿರ್ಬೋದು, ತೊಡೆ ಭಾಗದ ಒಂದು ಬೊಜ್ಜಿಗೆ ಸಂಬಂಧಪಟ್ಟಂತಹ ಆಸನಗಳಾಗಿರ್ಬೋದು, ಪ್ರತಿಯೊಂದು ಅದರಲ್ಲಿ ಬರೋದ್ರಿಂದ ಅದು ಇದು ಅಂತ ತುಂಬ ತಲೆ ಕೆಡಿಸ್ಕೊಳ್ದೆ ಸೂರ್ಯ ನಮಸ್ಕಾರವನ್ನು ಮಾಡೋದ್ರಿಂದ ದೇಹಕ್ಕೆ ಒಳ್ಳೆಯ ಲಾಭ ಸಿಗ್ತದೆ. ಹಲವಾರು ರೀತಿಯ ಆರೋಗ್ಯದ ಲಾಭಗಳ ಜೊತೆಗೆ ದೇಹದ ತೂಕ ಕಡಿಮೆ ಆಗ್ತದೆ. ಹೀಗಾಗಿ ಸೂರ್ಯ ನಮಸ್ಕಾರದ ರೂಢಿಯನ್ನು ಇಟ್ಕೊಳ್ಬೇಕು. ಅದರ ಜೊತೆಗೆ ಈ ಭಸ್ತ್ರಿಕಾ ಪ್ರಾಣಾಯಾಮವನ್ನು, ಕಪಾಲಭಾತಿ ಪ್ರಾಣಾಯಾಮವನ್ನು ಮಾಡೋದ್ರಿಂದ ನಿಮ್ಮ ಹೊಟ್ಟೆ ಬೊಜ್ಜು ಕರಗ್ತದೆ. ಹೀಗಾಗಿ ಈ ಒಂದಿಷ್ಟು ನಿಯಮಿತ ಪ್ರಮಾಣದ ಯೋಗಾಸನಗಳನ್ನು, ಪ್ರಾಣಾಯಾಮಗಳನ್ನು ಮಾಡೋದ್ರಿಂದ, ದೈಹಿಕ ಚಟುವಟಿಕೆಗಳನ್ನು ಹೆಚ್ಚು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ದೀರ್ಘ ತೂಕವನ್ನು ಕಡಿಮೆ ಮಾಡ್ಕೊಳ್ಬಹುದು. ಇದರ ಜೊತೆಗೆ ಅನುಪಯುಕ್ತವಾಗಿ ಸುಮ್ಮನೆ ಆಹಾರವನ್ನು ಸೇವಿಸೋದನ್ನು ಕಡಿಮೆ ಮಾಡಬೇಕು. ಯಾಕಂತ ಹೇಳಿದ್ರೆ ಈ ಸ್ಥೂಲಕಾಯದವರಿಗೆ ಸಮಸ್ಯೆ ಏನು ಅಂತ ಹೇಳಿದ್ರೆ, ಎಷ್ಟೇ ಆಹಾರ ಸೇವಿಸಿದ್ರೂ ಅವರಿಗೆ ಮಾನಸಿಕ ನೆಮ್ಮದಿ ಇರೋದಿಲ್ಲ. ಎಷ್ಟೇ ತಿಂದರೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾ ಇರ್ತದೆ. ಆಮೇಲೆ ಒಂದು ತುತ್ತು ಕೂಡ ಕಡಿಮೆ ತಿನ್ನಲಿಕ್ಕೆ ಅವ್ರಿಗೆ ಮನಸ್ಸಾಗ್ತಿರೋದಿಲ್ಲ. ಕಂಠ ಪೂರ್ತಿ ತಿನ್ನಬೇಕು ಅಂತ ಅನಿಸ್ತದೆ. ಒಂದು ತುತ್ತು ಕಡಿಮೆ ತಿಂದರೂ ಕೂಡ ಅವ್ರು ಒಂಥರ ಡಿಪ್ರೆಷನ್ಗೆ ಹೋಗ್ತಾರೆ, ಸಿಟ್ಟು ಬರುವಂಥದ್ದು, ಇಂಥ ಸಮಸ್ಯೆಗಳು ಅವ್ರಿಗೆ ಶುರು ಆಗಿರ್ತದೆ. ಇದು ಒಂಥರ ಮಾನಸಿಕ ಕಾಯಿಲೆ. ಹೀಗಾಗಿ ಹೊಟ್ಟೆ ತುಂಬ ತಿನ್ನಬೇಕು ಅಂತ ಹೇಳಿದ್ರೆ ಈ ರೀತಿ ಆಹಾರ ಪದಾರ್ಥಗಳ ರೂಢಿ ಮಾಡ್ಕೊಳ್ಬೇಕು. ಅದರ ಜೊತೆಗೆ ಹೊರಗಿನ ತಿಂಡಿಯನ್ನು, ಕರಿದ ಪದಾರ್ಥಗಳನ್ನು ಹೆಚ್ಚು ನೀವು ಅವಾಯ್ಡ್ ಮಾಡೋದ್ರಿಂದ ನಿಮ್ಮ ದೇಹದ ತೂಕವನ್ನು ಖಂಡಿತವಾಗಿಯೂ ನೀವು ಕಡಿಮೆ ಮಾಡ್ಕೋಬಹುದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.